ಸುಮ್ ಮಾಡಿ. ಆದ್ರೂ ಒಂದು ಮಾತು ಹೇಳ್ತೀನಿ ಅಣ್ಣ.
ಹಾ ಸರ್.
ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ.
ಹೌದು.
ಕಣ್ಣಿಲೆ ಲುಕ್ ಕೊಟ್ಟ ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಹುಡುಗರಿಗೆ ಹೇಳ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಇವತ್ತು ಹುಡುಗಿಯರಿಗೂ ಹೇಳ್ತೀನಿ, ಸಿಕ್ಕ ಹುಡುಗ ಲಕ್ಕತ್ತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದ ನಾ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬ್ಯಾಡ್ರಿ.
ಅಲ್ ಸರ, ಅಲ್ಲಿ ನೀವ್ ಯಾವ್ದು ಕಳಾಕತ್ತೈತ್ರಿ ಅಂತ.
ಯಾರಿಗ್ ಗೊತ್ತ, ನಾ ಹಿಂದಿನ ತ್ರಾಸ ನಮಗೂ ಆಗ್ಯಾವ, ಹೇಳಾಗಿಲ್ಲ ಬಾಯಿ ಬಿಟ್ಟಟ್ಟೆ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ.
ಏನಂತ?
ಒಂದ್ ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರತ ಕುಂತಿ ಏನ ಪ್ರೀತಿನ. ಮನಸ್ಸಿಗೆ ಬಂದಾಗ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರತ ಹಾದಿ ಕನದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚದಿ ಮಣ್ಣಾಗ, ಮರತ ಕುಂತಿದಿ ಗಂಡನ ಮನಿಯಾಗ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ.
ನಿನ್ನಷ್ಟು ಧೈರ್ಯ ನನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ.
ಮನೆಗೆ ಬಂದಾಗ ನಾನ ಚಾ ಕುಡಿಯಂತ ಅನ್ನಕಿ ನೀನ, ಏನ ಕೆಟ್ಟ ಮಾಡಿನಿ ನಾನು ಬಿಟ್ಟ ಹೋಗಲಕ ನಿಂತಿದಿ ನೀನ. ನಿನ್ನ ಪ್ರೀತಿಯಾಗಿ ನಿಹಾಳ, ನಿನ್ನ ಚಿಂತಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತಿಯಾಗಿ ನಿಹಾಳ, ನಿನ್ನ ಚಿಂತಾಗ ತಿಂದಿಲ್ಲ ಕೂಳ. ಬಿಟ್ಟು ಹೋದಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿ ಹೋಗ ಮಳ್ಳ. ಸಣ್ಣಾಕಿ ಅನ್ನಾಕಿ ರಂಜನಿಗೆ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪ ಆಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನೋಡವಲ್ಲಿ ನನ್ನ ಮೊದಲಿ ನಂಗ
ನೋಡುವಲ್ಲಿ ನನ್ನ ಮೊದಲು.
ಹೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿತ್ತ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತಕ ಹೋಗನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತಕ ಹೋಗನ ಸೋತ. ನೀ ಚಂದ ಇರಲಿ ಅಂತ ಬೇಡತನ ಕರಿಯಮ್ಮನಿಗೆ, ನೀ ಹೋದ ಮೇಲ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಅಲ್ಲಿ, ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಪುನಃ ಚತನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ಹಚ್ಚಲಿಲ್ಲ, ಮನದನ ಮಾತಾಡಲಿಲ್ಲ.
ಮನದನ ಮಾತಾಡ ಮಾತಾಡಲಿಲ್ಲ, ಮನದನ ಮಾತಾಡ ಮಾತಾಡಲಿಲ್ಲ.
ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಮರತ ಹೋಗ ಮರತ ಹೋಗ ರಂಜನಿಗೆ ಹುಡುಗನ ಮರತ ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳ್ ಹೋಗ. ಬ್ಯಾಡ ಹೋಗ ಬ್ಯಾಡ ಹೋಗ ಹಿಂದಿನ ನೆನಪ ಬ್ಯಾಡ ಹೋಗ, ಜಾತ್ರೆಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೈಟಿ ಮ್ಯಾಗ ನೈಟಿ ಓಟಿ ಹೆಚ್ಚಾಗಿ ಗೊತ್ತಲ್ಲ. ಯಾರಿಗೆ ಇಲ್ಯಾರೂ ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತಿಯಾಗ ಆಗಿ ನೀ ನೋಡ ಬರಬಾದ.
ಸೋ ಮಾಡಿ ಆದ್ರೂ ಒಂದು ಮಾತು ಹೇಳ್ತೀನಿ ಅಣ್ಣ.
ಹಾ ಸರ್.
ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ.
ಹೌದು.
ಕಣ್ಣಿಲೆ ಲುಕ್ ಕೊಟ್ಟ ದಿಕ್ಕ ತಪ್ಸು ಹುಡುಗಿಯರ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹುಡುಗರಿಗೆ ಹೇಳ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಇವತ್ತು ಹುಡುಗಿಯರಿಗೂ ಹೇಳ್ತೀನಿ, ಸಿಕ್ಕ ಹುಡುಗ ಲಕ್ಕತ್ತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಾಕ ಹೋಗ್ಬ್ಯಾಡ್ರಿ.
ಅಲ್ ಸರ, ಅಲ್ಲಿ ನೀವ್ ಕಳಾಕತ್ತೈತ್ರಿ ಅಂತ.
ಯಾರಿಗ್ ಗೊತ್ತ, ನಾ ಹಿಂದಿನ ತ್ರಾಸ ನಮಗೂ ಆಗ್ಯಾವ, ಹೇಳಾಕಿಲ್ಲ ಬಾಯಿ ಬಿಟ್ಟಟ್ಟೆ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಏನಂತ? ಹಾ ಹಾ ಹಾ
ಒಂದು ವರ್ಷದಾಗ 10 ಹುಡುಗಿಯರು ನಿನ್ನ ಹಿಂದೆ ಬೆನ್ನ ಹತ್ತಾರ. ಮತ್ತ
ಶಭಾಷ್. ಕರೆ ಐತೆ ನಾನು ಹೇಳೋ ಮಾತ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಈ ಮೇಕಪ್ ಹಚ್ಚೋ ಹುಡುಗಿಯರ ನೋಟ ನಂಬಡ.
ಹಾ ಹಾ ಕರೆಕ್ಟ್. ಈ ಮೇಕಪ್ ಸಲುವಾಗಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ. ಅದಕ್ಕ ಮನಸ್ಸು ನೋಡಿ, ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ.
ಈ ಒಂದು ಗೀತೆಗೆ ನಮ್ಮ ಕೃಷ್ಣಣ್ಣ ಕೌಜಲಗಿ ಅವರು 2001 ರೂಪಾಯಿ ಕಲಾಕಾಣಿಕೆ ಕೊಟ್ಟರಣ್ಣ. Thank you. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ. Thank you, ಧನ್ಯವಾದಗಳು.
ಓಕೆ, ತುಂಬಾ ಧನ್ಯವಾದ.
ಅಂದ್ರೆ ನೀವು ಪ್ರೀತಿ ಮಾಡ್ರಿ,
ಸುಮ್ಮ ನಾ ಮಂದ್ಯ ಮರ್ಯಾದೆ ಕೇಳಿ ಅವ್ನು ವಿಡಿಯೋ ಮಾಡಿ ಮೊದಲು ಯಪ್ಪ ಯೂಟ್ಯೂಬರ್ ನಾವು ಅಲ್ಲಿ ಹೋಗೋಣ. ಮನ್ಯಾಗ ನಾನು ಹೆಂಡತಿಗೆ ಸುದ್ದಿ ಹೋಕ್ಕವಲ್ಲಿ ಅಲ್ಲಿ.
ಇರ್ಲಿ ಹೇಳ್ರಿ, ಏನ್ ಯಾರು ಮಾಲಾರ್ದು ಮಾಡ್ರಿ ನೀವು
ಹಾ ಯಪ್ಪ ಗಜಮ ಮುತ್ಯ, ನಿನ್ನ ಆಶೀರ್ವಾದ ಬ್ಯಾಡ ನನಗೆ.
ಸರ? ನಾವು ಅಲ್ರಿಪ್ಪ, ಅವ್ರು ಬ್ಯಾರೆ ಕಡೆ ಅದಾರ.
ನೀ ಭಾವಕು ಮುತ್ಯ ನೀ.
ಬಾಂಕ್ ಮತ್ತೆ ಅಲ್ಲಿ ಅದಾರ್ರಿ. ಓಕೆ,
ಓಕೆ, ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ.
ಏ ತಮಾಷೆ ಅಲ್ರಿ, ಅವ್ರು ಲವ್ ಮಾಡಿದ ಕರೆ ಐತಿ
ಅದು ನನಗೆ ಗೊತ್ತೈತಿ ಕರೆ, ಸುಮ್ಮ ಅವ್ರಿಗೆ ಹೇಳ್ಬೇಕಲ್ಲ ಹಂಗ.
ಅಣ್ಣ. ಏನ್ ತಪ್ಪೈತೆ ಅಣ್ಣ ಹೇಳ್ಕೊಂಡ್ರ? ಮನಸ್ಸಿನ ನೋವು ದೋಸ್ತನ ಮುಂದೆ ಹೇಳಿದಾಗ ಅದು ಕಮ್ಮಿ ಆಗೋದು.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರ ನೋಡ, ಸನ್ನಿ ಲಿಯೋನ್ ವಿಡಿಯೋ ನೋಡ್ತಾನಂತ.
ಡಿಸ್ಪ್ಲೇ ಹಾಳಾಕೈತಿ.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಮ್ಯಾ ಕಲಿಪ ನೀ ಸೈಡ್ ಸರಿಪ, ನಾ ಹೇಳ್ತೀನಿ. ಅದ 1,40,000 ರೂಪಾಯಿ ಐಫೋನ್ ಹುಡುಗ್ಯಾರ ಕೈ ಕೊಟ್ರ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಏನಾಕೈತೆ? ಶಭಾಷ್ ಕಾಲ್. ಓಕೆ, ತುಂಬಾ ಧನ್ಯವಾದಗಳು. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಕಲಾಸಿಂಚನ ಮೆಲೋಡೀಸ್. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮಗಳನ್ನು ಮಾಡಿರುವಂತಹ ಇತಿಹಾಸ. ಸತತವಾಗಿ 6 ವರ್ಷದಲ್ಲಿ ಒಂದೇ ಊರಿಗೆ 31 ಬಾರಿಗೆ ಹೋಗಿರುವಂತಹ ತಂಡ ಯಾವುದಾದ್ರೂ ಇದ್ರೆ ಅದು ಉತ್ತರ ಕರ್ನಾಟಕದಲ್ಲಿ ಕಲಾಸಿಂಚನ ಮೆಲೋಡೀಸ್ ತಂಡ. ಅದು ನೀವು ಬೆಳೆಸಿರುವಂತಹ ತಂಡ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಬನ್ನಿ.
ಸರ, 32ನೇ ಬಾರಿ ಹೊಂಟವ್ರಿಗೆ 20ನೇ ತಾರೀಕು.
ಮತ್ತೆ ಹೊಂಟಿ. ಓಕೆ ಓಕೆ, ಹೋಗಿಂದ ಹೇಳೋಣ ಮತ್ತೆ ಮುಂದಿನ ಸ್ಟೇಜ್ ಮ್ಯಾಗ.
Hello, okay, ready. ಈಗ ಬ್ಯೂಟಿಫುಲ್ ಆಗಿರುವಂತ ಒಂದು ಸಾಂಗ್ ಇದಾಗ ಮತ್ತೆ ನಮ್ಮ ಸುಹಾನ ಸೈಯದ್ ಅವರು, ದಿಯಾ ಹೆಗಡೆ ಅವರು ಕೂಡ ರೆಡಿ ಆಗಿರ್ತಾರೆ. ಈಗ ಒಂದು ನಿಮ್ಮೂರಿನ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಈಗ ಅಭಿಮಾನಿಗಳಿಗಾಗಿ.
Hello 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 hello.
Trupti.